ಜೊತೆಗೆ ಆಗಲಿಲ್ಲ ಅನ್ನೋಂಥ ಸಂದರ್ಭದಲ್ಲಿ ಬಿಜೆಪಿಗೆ ಏನಾಗಿದೆ ಆ ಪುರಸ್ಥೆಗಳು ಆಗಿರುತ್ತೆ ಅನ್ನೋದು ಕೂಡ ಒಂದು ಮಾತನ್ನು ಹೇಳಬೇಕು ಪಕ್ಷವನ್ನು ಸಾಕಷ್ಟು ಪರಿಶ್ರಮ ಕಟ್ಟಿದೆ ಕಾರ್ಯಕರ್ತರು ಶ್ರೀಗಳು ಜನ ಬಯಸ್ತಾರೆ ಯಾರು ಬಯಸಲು ಅನ್ನೋ ತಪ್ಪು ಅಂತ ಹೇಳೋಕ್ಕಾಗಲ್ಲ ಆದರೆ ನಾವೆಲ್ಲ ಪಕ್ಷ ಕಟ್ಟಿರೋರು ಪಕ್ಷದ ಶಿರ್ಸಿರು ಕೂತ್ಕೊಂಡು ಪಾರ್ಟಿಯೆಲ್ಲ ಕೇಳಿ ಸಿದ್ದರಾಮಯ್ಯ ಸಿದ್ದರಾಮಯ್ಯವ್ರು ಅನೇಕ ಬಾರಿ ಹೇಳಿದ್ದಾರೆ ಪದೇ ಪದೇ ನಿಮಗೆ ಮೀಡಿಯಾ ಅವ್ರಿಗೆ ವಿರೋಧ ಪಾರ್ಟಿ ನಮ್ಮ ಪಾರ್ಟಿದು ಕೆಲವ್ರಿಗೆ ಸುಮ್ಮನೆ ಅದನ್ನು ಚಪ್ಪ ಚಪ್ಪ ಕೆಲವರೆಲ್ಲ ಮಾತಾಡ್ತಾ ಇರ್ತಾರೆ ಈಗ ಯಾವ್ದು ಅವಶ್ಯಕತೆ ಇಲ್ಲ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಹೇಳಿದ್ದಾರೆ ಯಾವ ವಿಚಾರನೂ ಮಾತಾಡೋ ಅದಕ್ಕೆ ನಾವು ಮಾತಾಡೋದು ಪಕ್ಷ ಏನೇ ನಾವೆಲ್ಲ ನಮ್ಗೆ ಅಷ್ಟೇ ಯಾಕೆಂದರೆ ಜನ ಏನು ನಮ್ಮನ್ನು ನಂಬಿ ಓದ್ಕೊಟ್ಟಿದ್ದಾರೆ ಅಂತ ಮನ ಇಂಪಾರ್ಟೆಂಟ್ ಅಷ್ಟೆ ಒಂದೊಂದಾಗಿ ಜನರ ಭಾವನೆ ಅಂತ ನಾವು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ವಿ ಮಾತನ್ನ ಜನ ಕೂರಿಸ್ಕೊಳ್ತಾ ಇದ್ವಿ ಇನ್ನು ಅನೇಕ ಯೋಜನೆಗಳಿದೆ ಅವೆಲ್ಲ ನಾವು ತಯಾರು ಮಾಡ್ಕೊಳ್ತಾ ಇದ್ವಿ ಯರೇಂಗೆ ಇಂಪ್ಲಿಮೆಂಟ್ ಮಾಡಿ ಮೈದು ಮೈದು ಪ್ರಳಾವಣೆಯನ್ನ ಕಾಣಿಸ್ತಿದೆ ಅದರಲ್ಲಿ ನಾವು ಒಂದಾಗಿ ಯೇರ ದೇವ ಕೃಪೇ ವಡನಕ್ಕೆ ವಡನಕ್ಕೆ ವರ್ಷಾಂತರ ಕಳೆ ಬಂದಿದೆ ಸರ್ ವಡಂಬಡಿಕೆ ಅಂತ ನೀವು ಸೀಮ ಆಗಬೇಕು ಅಂತನೋ ಅಂತ ಬಯಕೆ ಸರ್ ವಡಂಬಡಿಕೆ ಅಂತ ಸೀಮ ಆಗಬೇಕು ನೀವು ಅಂತ ಯಾಕೆ ಮಾತಾಡಿದೆ ಮಾತಾಡೋದಲ್ಲ ನಾನು ಪಕ್ಷ ಉಂಟು ಅವೆಲ್ಲ ಒಂದಿಗೆ ಪಕ್ಷದಲ್ಲಿ ಕೆಲಸ ಮಾಡಿ ಸರ್ ಆರು ವರ್ಷ ಕೇಳಿದರೆ ನಾನು ಹೇಳಿದ ಭವಿಷ್ಯ ನಿಜ ಆಗ್ತಾ ಅಂತ